ಸಮಾಜವನ್ನ ಸ್ವಚ್ಛಗೊಳಿಸುವ ಕಾಯಕ ಮಾಡ್ತಾ ಇರತಕ್ಕಂಥ ಪೌರ ಕಾರ್ಮಿಕರನ್ನ ನಾರಾಯಣ ಸ್ವರೂಪಿ ಎನ್ಬಹುದು. ಪೌರ ಕಾರ್ಮಿಕರ ಯೋಗಕ್ಷೇಮ ಚೆನ್ನಾಗಿದ್ದರೆ ಸಮಾಜ ಚೆನ್ನಾಗಿರುತ್ತೆ ಅಂತ ಶಾಸಕ SN. Channabasappa ಹೇಳಿದ್ದಾರೆ. ಮಹಾನಗರ ಪಾಲಿಕೆ Shivamogga ಮಹಾನಗರ ಪಾಲಿಕೆ ನೌಕರರ ಸಂಘದ ವತಿಯಿಂದ ಶಿವಮೊಗ್ಗದ ಡಾಕ್ಟರ್ BR Ambedkar ಭವನದಲ್ಲಿ ಆಯೋಜಿಸಲಾಗಿದ್ದ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು.
ನೋಡ್ಲಿಕ್ಕೆ ಸಾಧ್ಯ.
ದೇಶ ಸುಂದರವಾಗಿ ಚೆನ್ನಾಗಿರಬೇಕು ಅಂದರೆ ಸ್ವಚ್ಛತೆ ಇರಬೇಕು. ಇಂತಹ ಸ್ವಚ್ಛತೆ ಕಾರ್ಯದಲ್ಲಿ ನಿರತರಾಗಿರುವ ಪೌರ ಕಾರ್ಮಿಕರು ನಾರಾಯಣ ಸ್ವರೂಪಿಯಾಗಿದ್ದು, ಇವರ ಕಾರ್ಯ ಪವಿತ್ರವಾದ್ದು ಮತ್ತು ಮೆಚ್ಚುವಂತಹದ್ದು. ಪೌರ ಕಾರ್ಮಿಕರ ಬಗ್ಗೆ ಪಾಲಿಕೆ ಯಾವಾಗಲೂ ಕಾಳಜಿ ಹೊಂದಿದೆ. ಮಹಾತ್ಮ ಗಾಂಧೀಜಿಯವರು ಕಾರ್ಮಿಕರಲ್ಲಿ ಹರಿಯನ್ನ ಕಾಣುತ್ತಿದ್ದೇನೆ ಅಂತ ಹೇಳಿದ್ರು. ಪೌರ ಕಾರ್ಮಿಕರು ಇಲ್ಲದೇ ಇದ್ರೆ ಸಮಾಜದ ಆರೋಗ್ಯ ಸಾಧ್ಯ ಆಗ್ತಾ ಇರಲಿಲ್ಲ. ಸಮಾಜದ ಸ್ವಾಸ್ಥ್ಯ ಕಾಯುವ ಪೌರ ಕಾರ್ಮಿಕರ ಕುಟುಂಬಗಳು ಚೆನ್ನಾಗಿರಬೇಕು, ಆರೋಗ್ಯದಿಂದ ಕೂಡಿರಬೇಕು. ಇತ್ತೀಚೆಗೆ ಅನೇಕ ಕಾರ್ಮಿಕರ ಮಕ್ಕಳು ವಿದ್ಯಾವಂತರಾಗಿ ಉತ್ತಮ ಹುದ್ದೆಗಳನ್ನು ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ವಿದ್ಯಾವಂತರಾಗಬೇಕು ಅಂತ ಚನ್ನಬಸಪ್ಪ ಅವರು ಹೇಳಿದರು.
ನಿಜವಾದ ನಾಗರಿಕನಾಗಿದ್ರೆ ನಮ್ಮ ಪೌರ ಕಾರ್ಮಿಕರ ದಿನಾಚರಣೆಯ ದಿನ ಅವರ ಏರಿಯಾದಲ್ಲಿ ಸ್ವಚ್ಛ ಮಾಡುವಂತ ಪೌರ ಕಾರ್ಮಿಕರ ಜೊತೆ ನಿಂತು ಸೆಲ್ಫಿ ಹಾಕಿದ್ರೆ ಮಾತ್ರ ಭಗವಂತ ಅವರನ್ನ ಮೆಚ್ಚಿಸ್ತಾನೆ ಅಂತ ನನ್ನ ಭಾವನೆ. ಆಯ್ಕೆ ಮಾಡಿದಂತ ಈ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಈ ಪೌರ ಕಾರ್ಮಿಕರಿಗೆ ಎಲ್ಲರ ಪರವಾಗಿ, ಎಲ್ಲ ಪೌರ ಕಾರ್ಮಿಕರ ಪರವಾಗಿ ಮಾನ್ಯ ಶಾಸಕರುಗಳು, ಈ ಒಂದು ವೇದಿಕೆಯಲ್ಲಿರುವಂತಹ ಗಣ್ಯರು ನಮನಗಳನ್ನು ತಿಳಿಸ್ತಾ ಇದ್ದಾರೆ. ದಯಮಾಡಿ ಒಂದು ಜೋರಾದ ಚಪ್ಪಾಳೆ.
ನೀವು ಹೇಗೆ ವೈದ್ಯೋ ನಾರಾಯಣ ಹರಿ ಅಂತೇಳಿ ಹೇಳ್ತಾರೆ, ಹಾಗೇನೆ ಪೌರ ಕಾರ್ಮಿಕರು ಇವತ್ತು ನಾರಾಯಣನ ಸ್ವರೂಪಿಗಳಾಗಿದ್ದಾರೆ ಅಂತ ಹೇಳಿದ್ರೆ ಯಾವುದೂ ಅತಿಶಯೋಕ್ತಿ ಇಲ್ಲ. ಹಾಗಾಗಿ ನಿಮಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ ಇರುವಂತ. ದಿನ ಬೆಳಗ್ಗೆ ನೀವು ದೇವರು ನೋಡ್ತಿರಲ್ಲ ಗೊತ್ತಿಲ್ಲ, ನಿಮ್ಮ ಮನೆ ಕಟ್ಟದ ಬಗ್ಗೆ ಆಲೋಚನೆ ಮಾಡ್ತಿರಲ್ಲ ಗೊತ್ತಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನೀವು ನೋಡುವಂಥದ್ದು ಎಸ್ಪರ್ಕೆ ನೋಡ್ತೀರಾ, ನಿಮ್ಮ ಬೇಕಾದ ಕಾರ್ಯಕ್ಕೆ ಬೇಕಾಗಿರುವಂಥ ಸಂಗತಿಗಳ ಒಂದು ಸಲಕರಣೆಗಳನ್ನು ನೀವು ನೋಡ್ತೀರಾ. ಹೀಗೆ ಸಮಾಜದ ಬಗ್ಗೆ ಕಳಕಳಿ ಇಟ್ಕೊಂಡಿದ್ದು ನೀವು. ನಿಮ್ಮ ಬಗ್ಗೆ ಸಮಾಜ ಯೋಚನೆ ಮಾಡಿದ್ರೆ, ನಿಮ್ಮ ಬಗ್ಗೆ ಸಮಾಜ ಯೋಚನೆ ಮಾಡದೆ ಹೋದ್ರೆ ಅಂತ ಸಮಾಜ ನಮ್ಮ ದೇಶಕ್ಕೆ ಅವಶ್ಯಕತೆ ಇಲ್ಲ ಅಂತೇಳಿ ನಾನಂತೂ ಅಂದ್ಕೊಂಡಿದ್ದೆ. ಅಂತ ಸಮಾಜದ ಅವಶ್ಯಕತೆ ಇಲ್ಲ.
ಮೊದಲನೇ ಪ್ರವಾಸ ಕರ್ಕೊಂಡು ಹೋದ್ವಿ ಪೌರ ಕಾರ್ಮಿಕರೆಲ್ಲ ಸೇರ್ಕೊಂಡು, yadiyurappa ತಾನೆ ಮುರುಡೇಶ್ವರಕ್ಕೆ 2 ದಿನ. ಹೆಂಗಿತ್ತು ವ್ಯವಸ್ಥೆಗಳು ಅಂತ ಹೇಳಿದ್ರೆ ಕಲ್ಪನೆ ಮಾಡ್ಕೊಳಕ್ಕಾಗೋದಿಲ್ಲ ನಮಗೆ. ಅಂದ್ರೆ ಆ ಭಾಗದಲ್ಲಿರುವಂತ ಪ್ರಮುಖರನ್ನ ನಾನು ಭೇಟಿ ಮಾಡಿ 570 ಜನ ಬರ್ತಾ ಇದ್ರು ಅಂತ ಹೇಳಿದ್ರೆ ಮದುವೆ ದಿಬಣ ಬಂದಂತ ಸಂದರ್ಭದಲ್ಲಿ ನಾವ್ ಹೇಗೆ ನಡ್ಕೊಳ್ತೀವಲ್ಲ ಹಾಗೆ ಆ ಭಾಗದ ವಿನೋದ್ ಪ್ರಭು ಅಂತ ಪ್ರಮುಖರು ಅವತ್ತು ನಡ್ಕೊಂಡ್ರು, ವ್ಯವಸ್ಥೆಗಳನ್ನು ಮಾಡಿದ್ರು, ನಮ್ಮನ್ನೆಲ್ಲ ಉಳಿಸಿದ್ರು. ರಾತ್ರಿ ಅಡುಗೆ ಮಾಡ್ತಿದ್ದೀನಿ ನೋಡ್ಬಿಟ್ರೆ ಎಂತ ಮದುವೆ ಅದು ನೋಡಕ್ಕೆ ಸಾಧ್ಯ ಆಗಿಲ್ಲ, ಅಷ್ಟೊಂದು ವೈಭವಿತವಾದಂತ ಒಂದು ಪ್ರವಾಸ ಅದು. shivamogga ದಲ್ಲಿ ಕೇಳಿದ್ರಂತೆ ಯಾರೋ ಬಸ್ ಸ್ಟ್ಯಾಂಡ್ ಅಲ್ಲಿ ಒಬ್ಬರಿಗೆ, ಪತ್ರಕರ್ತರು ಬರೆದಿದ್ದಿದ್ದನ್ನು ನಾನೆಲ್ಲ ಹೇಳ್ತಾ ಇರೋದು. ಕೇಳಿದ್ರಂತಲ್ಲ, ಹಿಂಗೆ ಪೌರ ಕಾರ್ಮಿಕರೆಲ್ಲ ಪ್ರವಾಸ ಹೋಗ್ಬಿಟ್ಟಿದಾರಲ್ಲ, ಏನ್ ಕಥೆ ಆಗಿದೆ shivamogga ದ ಅಂತ ಹೇಳಿದ್ರಂತೆ. ಪಕ್ಕದಾಗಿದ್ದಂತ ಒಬ್ರು ಹೆಣ್ಮಗಳು ಮಾತಾಡಿದ್ರಂತೆ, ಜೀವನದಲ್ಲಿ ಮೊದಲನೇ ಬಾರಿ ಒಳ್ಳೆ ಕೆಲಸ ನಗರಸಭೆ ಮಾಡಿದೆ, ಹೋಗ್ ಬರ್ಲಿ ಬರ್ಲಿ, 3 ದಿವಸ 4 ದಿವಸ ಹೋಗೋದ್ರಿಂದ shivamogga ಏನ್ ಕೊರತೆ ನಾರೋದಿಲ್ಲ, ಬಂದ ತಕ್ಷಣ ಅವರೇ ಮಾಡ್ಬೇಕು, ನೀವೇನ್ ಮಾಡೋದಿಲ್ಲ ಅನ್ನೋ ಮಾತನ್ನ ಅವರೇ ಹೇಳಿದ್ರು. ಇದು ಪತ್ರಿಕೆಯಲ್ಲಿ ಉಲ್ಲೇಖ ಆಗಿರುವಂತ ಸಂಗತಿ. ಹೀಗೆ ಸಮಾಜ ನಮ್ಮನ್ನ ಓನ್ ಮಾಡ್ಕೊಳ್ಳುವಂಥದ್ದು ಇದ್ದೇ ಇದೆ, ಮಾಡ್ಕೊಂಡೇ ಮಾಡ್ಕೊಳ್ಳೋದು. ಹಾಗಾಗಿ ನಿಮ್ಮ ಕುಟುಂಬ ಯಾವುದೇ ಕಾರಣಕ್ಕೂ ರಸ್ತೆಗೆ ಬರದಿರೋ ರೀತಿ ಒಳಗಡೆ ಅದನ್ನು ಗಮನಿಸಬೇಕಾದ ಜವಾಬ್ದಾರಿ ನಮ್ಮದಿದೆ ಅನ್ನೋ ಮಾತನ್ನ ಈ ಸಂದರ್ಭ ಹೇಳ್ತಾ ಅವಕಾಶಕ್ಕಾಗಿ ತಮ್ಮಲ್ಲಿಗೆ ವಂದಿಸಿ ನನ್ನ ಮಾತು. ದೊಡ್ಡ ದೊಡ್ಡ ಉಳ್ಳವರ ಮನಸ್ಸನ್ನು ಬದಲಾವಣೆ ಮಾಡಿದಂತ ಪೌರ ಕಾರ್ಮಿಕರ ತಂಡ shivamogga ನಗರ ಪಾಲಿಕೆ ಇದೆ. ಬರಗಾಲ ಬಂದಿತ್ತು, ಅವತ್ತು ಸಹಕಾರ ಕೊಡೋ ಕೆಲಸ ನಡೀತು. ಇಡೀ ನೆರೆ ಬಂತು shivamogga ದಲ್ಲಿ. ನೆರೆ ಬಂದಂತ ಸಂದರ್ಭದೊಳಗಡೆ ಯಾರು ಅಶಕ್ತರಿದ್ದಾರೆ, ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಶಕ್ತಿ ಕೊಡಬೇಕು ಅಂತ ಹೇಳಿ ಪೌರ ಕಾರ್ಮಿಕರ ಹಣ ಅವ್ರೇನ್ ಪ್ರವಾಸಕ್ಕೋಸ್ಕರ ತೆಗೆದಿಟ್ಟಿದ್ರು, ಆ ಹಣವನ್ನ ಅವರಿಗೆ ಉಪಯೋಗ ಮಾಡಿಕೊಡಿ ಅಂತೇಳಿ ಮಾನವೀಯತೆ ಮೆರೆದಂತ ಸಮಾಜದ ಬಂಧುಗಳು ನೀವೆಲ್ಲರೂ. ಕರೋನಾ ಬಂದಾಗ ಬಿಟ್ಬಿಡಿ, ನಾನು ಸರಿ ಹೋದೆ, ಈ ನಾಗೇಂದ್ರ ಇದ್ದಾರೆ, ನೀವ್ಯಾಕೆ ಬಂದ್ರಿ ಹೋಗ್ರಿ ಅಂತ, ನೀವ್ಯಾಕೆ ಬಂದ್ರಿ, ನಾವು ಮಾಡ್ತೀವಿ ಹೋಗಿ, ನೀವು ಮಾಡ್ತಿರ್ಬೇಕಾದ್ರೆ ನಾವಿಲ್ದೆ ಹೋದ್ರೆ ಮನುಷ್ಯತ್ವ ಅಲ್ಲ ಅಂತೇಳಿ ಜೊತೆಗಿರೋಂಥ ಕೆಲಸನ ನಾವು ಅವತ್ತಿನ ದಿವಸ ಮಾಡಿದ್ವಿ ನಾವೆಲ್ಲ. ಕರೋನಾ ಯಾಕಂದ್ರೆ ಎಲ್ಲ ಜೀವನದ ಜೊತೆಗೆ ಆಟ ಆಡ್ದಂಥ ಸಂದರ್ಭಗಳು ಜೀವನಗಳನ್ನೇ ಕರೋನಾ ಬಂದು ನಮ್ಮ ಪೌರ ಕಾರ್ಮಿಕರು ಸತ್ತೋದಂತ.